ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ.
ಹಾವೇರಿ ಜಿಲ್ಲೆ ಎಂದರೆ ಒಂದು ಹೆಮ್ಮೆ-ಅಭಿನವ ಚನ್ನಬಸವ ಶ್ರೀಗಳು. ಹಾವೇರಿ ಜಿಲ್ಲೆ ಎಂದರೆ ಒಂದು ಹೆಮ್ಮೆ ಎಂದು ಶ್ರೀ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ಸದಾನಂದ ಶಿವಯೋಗಾಶ್ರಮ ಮೂಲೆಗದ್ದೆ ಪೂಜ್ಯರು ಹೇಳಿದರು. ಹಾವೇರಿ ಜಿಲ್ಲೆಯ ದೇವಗಿರಿ ಗ್ರಾಮದಲ್ಲಿ ನಡೆದ ಗಾನ ಗಂಧರ್ವ ಕಲಾ ಟ್ರಸ್ಟ್ ರಿಜಿಸ್ಟ್ರೇಷನ್ ಗದಗ ಹಾಗೂ ಲಿಂಗೈಕ್ಯ ಡಾ. ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರ ಸಂಗೀತ ಪಾಠಶಾಲೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕೇಂದ್ರ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರುಗಳ ಸಹಯೋಗದಲ್ಲಿ ನಡೆದ ಪದ್ಮಭೂಷಣ ಡಾ. ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರ ನೂರ ಹನ್ನೊಂದನೆಯ ಜಯಂತ್ಯೋತ್ಸವ ಧರ್ಮಸಭೆಯ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಮಾಜಿ ಶಾಸಕ ಶಿವರಾಜ್ ಸಜ್ಜನರ್ ಅವರು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಡಾ. ಪುಟ್ಟರಾಜ ಗವಾಯಿಯವರ ಜನ್ಮಸ್ಥಳವಾದ ದೇವಗಿರಿ ಗ್ರಾಮದಲ್ಲಿ ಸಂಭ್ರಮದಿಂದ ಬೆಳಗ್ಗೆಯಿಂದಲೇ ಪುಟ್ಟರಾಜರ ಭಾವಚಿತ್ರ ಮೆರವಣಿಗೆ, ಮಧ್ಯಾಹ್ನ ಸಾಮೂಹಿಕ ವಿವಾಹ, ಸಂಜೆ ಪುಟ್ಟರಾಜರ ಭಾವಚಿತ್ರವನ್ನು ಇಟ್ಟು ತೊಟ್ಟಿಲು ತೂಗುವುದು ಸೇರಿದಂತೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಕಾರ್ಯಕ್ರಮದಲ್ಲಿ ಇನ್ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಪೂಜ್ಯರಾದ ಗುರು ಗುರುಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಗುರು ನಂಜನೇಶ್ವರ ಮಠ ಕೂಡಲ, ಡಾಕ್ಟರ್ ವೀರೇಶ್ವರ ಶರಣರು ಬೃಹನ್ಮಠ ಮುಂಡರಗಿ, ವೇದಮೂರ್ತಿ ಕುಮಾರಸ್ವಾಮಿ ಗುಡ್ಡದಮಠ ಸೇರಿದಂತೆ ಹಲವು ಗಣ್ಯಮಾನ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. News bureau Chandrashekhar Somannavar.
ಜೋ ಲಾಲಿ ಜೋ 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 ಲಾಲಿ ಜೋ ಲಾಲಿ ಜೋ ಲಾಲಿ ಜೋ ಜೋ.
ನೀನಿರಬೇಕು, ನಿನ್ನ ಪ್ರೀತಿಯ ಹೊಸಿಗೆಯು ಬೇಕು.
ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆಟ್ಟರೆ ಕೆಂಪು ಪೊರಿ ನೀನು ಪೊರ ನಾನು ಕುಡಿ.
ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ದೇವಗಿರಿ ಹಾಗೂ ಸುತ್ತಮುತ್ತಲ ಗ್ರಾಮಗಳು ಎಲ್ಲರೂ ಸೇರಿ, ಸಾರ್ವಜನಿಕರು ಸೇರಿ ಅತ್ಯುತ್ತಮವಾದಂತಹ ಕಾರ್ಯಕ್ರಮವನ್ನ ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೇವೆ. ಪುಟ್ಟರಾಜ್ ಕವಿ ಗವಾಯಿಗಳವರು ಈ ಜಗತ್ತು ಕಂಡಂತ ಅತ್ಯಂತ ಶ್ರೇಷ್ಠ ಗಾನ ಯೋಗಿ, ಸಂಗೀತಗಾರರಾಗಿ ಈ ಜಗತ್ತನ್ನ ಅಜರಾಮರವಾಗಿ ಸಂಗೀತ ಕ್ಷೇತ್ರದಲ್ಲಿ ಉಳಿಸಿದಂತ ಒಬ್ಬ ಮಹಿಳೆಯರು ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರು ಅಂತ ನಾವು ಹೇಳ್ಬೋದು. ಎಂಟನೆಯ ಜಗತ್ತಿನ ಅದ್ಭುತ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಜಗತ್ತಿನಲ್ಲಿ ಏಳು ಅದ್ಭುತಗಳಿದಾವೆ, ಇದು ಎಂಟನೆಯ ಅದ್ಭುತ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರು ಅಂತ ಹೇಳಿದ್ರೆ ನಾವು ಕಡಿಮೆ, ಏನ್ ಹೇಳಿದ್ರು ಅವ್ರ ಬಗ್ಗೆ ಎಷ್ಟೇ ಹೇಳಿದ್ರು ಕೂಡ ಕಡಿಮೆ ಅಂತ ನನ್ನ ಭಾವನೆ. ಅಂಧ ಅನಾಥ ಮಕ್ಕಳ ಪಾಲಿಗೆ ಸಂಗೀತದ ರಸದೂತಣವನ್ನು ನೀಡಿ ಅವರ ಬಾಳಿಗೆ ನಂದಾದೀಪವಾದಂತಹ ಪುಟ್ಟರಾಜ್ ಕವಿ ಗವಾಯಿಗಳವರು ನಮ್ಮ ಊರಿನಲ್ಲಿ ಹುಟ್ಟಿರುವಂತದ್ದು ನಮ್ಮೆಲ್ಲರ ಪುಣ್ಯ. ಇವತ್ತು ದೇವಗಿರಿ ಗ್ರಾಮ ಕೇವಲ ಹಾವೇರಿ ಜಿಲ್ಲೆಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಹೆಸರುವಾಸಿಯಾದಂತಹ ಗ್ರಾಮ. ಇವತ್ತು ದೇವಗಿರಿ ಗ್ರಾಮದಲ್ಲಿ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರ ನಡೆದಾಡಿದ ಈ ಭೂಮಿ ಪುಣ್ಯ ಭೂಮಿ, ಪವಿತ್ರ ನಾಡು. ಇವತ್ತು ದೇವಗಿರಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬೆಳವಣಿಗೆ ಆಗಿದೆ. ಜಿಲ್ಲಾಧಿಕಾರಿಗಳ ಕಚೇರಿ ಇಲ್ಲೇ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇಲ್ಲೇ ಇದೆ, ಮೆಡಿಕಲ್ ಕಾಲೇಜ್ ಇಲ್ಲೇ ಇದೆ. ಅವರ ಪುಣ್ಯದಿಂದ ದೇವಗಿರಿ ಗ್ರಾಮ ಇವತ್ತು ಎಲ್ಲವನ್ನೂ ಹೊಂದಿರುವಂತ ದೊಡ್ಡ ಗ್ರಾಮ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ದೇವಗಿರಿಯ ಭೂಮಿಗಳ ಬೆಲೆ ನಿಮ್ಗೆ ಯಾರಿಗೂ ಕೂಡ ಕೈಗೆ ಎಟುಕ್ತಾ ಇಲ್ಲ. ಎರಡು ಕೋಟಿ, ಎರಡೂವರೆ ಕೋಟಿ, ಮೂರು ಕೋಟಿ. ಒಂದು ಕಾಲದಲ್ಲಿ ಈ ಭಾಗದ ಜಮೀನುಗಳು ಈ ಸಾಮಿ ನವಣಿ ಹಾಕಿ ಬೆಳೀತಾ ಇದ್ರು. ಯಾರ ಪಾಲ ಹಂಚ್ಕೋಬೇಕು ಅಂತಂದ್ರ ಹಿರಿಯವನ್ ಕೊಡ್ರಿ ಈ ಕಲ್ಲು ಭೂಮಿನ ಅಂತ ಹೇಳ್ತಿದ್ರು. ಆದ್ರೆ ಇವತ್ತು ಈ ಭೂಮಿ ಪುಟ್ಟರಾಜ್ ಕವಿ ಗವಾಯಿಯವರ ನಡೆದಾಡಿದಂತ ಈ ನಾಡು ಪುಣ್ಯ ಭೂಮಿಯಾಗಿ, ಪವಿತ್ರ ಭೂಮಿಯಾಗಿ ಪರಿವರ್ತನೆ ಆಗಿದೆ. ದೊಡ್ಡ ಬೆಲೆ ಈ ಭಾಗದ ಭೂಮಿಗೆ ಬಂದಿರುವಂತದ್ದು ಅದಕ್ಕೆ ಕಾರಣ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿ ಅವರ ನಡೆದಾಡಿದಂತ ನಾಡು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಪುಣ್ಯ ಪುರುಷನ ಒಂದು ಜಯಂತಿಯನ್ನು ಪ್ರತಿ ವರ್ಷ ನಾವು ದೇವಗಿರಿ ಗ್ರಾಮದಲ್ಲಿ ಮಾಡ್ತಾ ಇದ್ದೇವೆ. ಅನೇಕ ಕಲಾವಿದರಿಗೆ, ಯಾರ್ಯಾರು ಶ್ರೇಷ್ಠ ಕಲಾವಿದರಿರ್ತಾರೆ ಅವರಿಗೆ ಪುರಸ್ಕಾರವನ್ನ ಕೊಡುವಂಥದ್ದು ಮತ್ತು ಅನೇಕ ನಮ್ಮ ಸ್ಥಳೀಯವಾದಂತಹ ಕಲಾವಿದರಿಗೂ ಕೂಡ ಇಲ್ಲಿ ಅವಕಾಶವನ್ನ ಮಾಡಿಕೊಡೋದ್ರ ಮುಖಾಂತರ ಅವರನ್ನು ಕೂಡ ನಾವು ಸಂಗೀತಗಾರರನ್ನಾಗಿ ಮತ್ತು ಅನೇಕ ಇಲ್ಲಿ ಅನೇಕ ಕಾರ್ಯಕ್ರಮ ಕೂಡ ನಡೆದು ಭರತನಾಟ್ಯ ಹಾಗೂ ಹಾಡುಗಳು ಇಂಥ ಅನೇಕ ಪ್ರತಿಭೆಗಳು.
ಲಲಿತ ಕಲಾ ಶ್ರೀ.
ಹರೇಂದ್ರ ಜೋ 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 ಲಾಲಿ ಜೋ ಲಾಲಿ ಜೋ ಲಾಲಿ ಜೋ ಜೋ ಲಾಲಿ ಜೋ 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 ಲಾಲಿ.
ಭೋಜರಾಜ್ ಪಾಟೀಲ್ ರವರು. ಸುಪ್ರಸಿದ್ಧ ನ್ಯಾಯವಾದಿ ಬಸಯ್ಯನವರ ಮಗ ಭೋಜರಾಜ್ ಜನಿಸಿದ್ದು ದಾವಣಗೆರೆ ಜಿಲ್ಲೆ. ಪ್ರಾಥಮಿಕ ಶಿಕ್ಷಣ ಗುಡಿಗೆರೆಯಲ್ಲಿ ಪೂರೈಸಿ ಮಾಧ್ಯಮಿಕ ಕಾಲೇಜು ವಿದ್ಯಾಭ್ಯಾಸ ಪೂರ್ಣಗೊಳಿಸಿ ನಾಗರಖಂಡ ಎಪ್ಪತ್ತು.
ಅನೇಕ ಪ್ರತಿಭೆಗಳು.
ಮಾಡಿದಂತಹ ಹಾವೇರಿ ಜಿಲ್ಲೆ ಅಂತಂದ್ರೆ ಒಂದು ಹೆಮ್ಮೆ. ಹಾವೇರಿ ಜಿಲ್ಲೆ ಅಂತಂದ್ರೆ ಹಾನಗಲ್ಲ ಕುಮಾರ ಶಿವಯೋಗಿಗಳವರು, ಕನಕದಾಸರು, ಪುರಂದರದಾಸರು, ಪುಟ್ಟರಾಜ ಕವಿ ಗವಾಯಿಗಳವರು, ಹಾವೇರಿಯ ಶಿವಬಸವ ಮಹಾಶಿವಯೋಗಿಗಳು, ಶಿವಲಿಂಗ ಮಹಾಶಿವಯೋಗಿಗಳವರು, ಶಾಂತವೀರ ಪಟ್ಟಾಧ್ಯಕ್ಷರು, ಗುರುನಂಜೇಶ್ವರರು, ಎಷ್ಟೆಷ್ಟು ಮಹಾತ್ಮರಿದ್ದಾರೆ ಇಲ್ಲೆಲ್ಲ, ಹೌದಲ್ಲೇವೋ? ಹಾವೇರಿ ಜಿಲ್ಲೆ ಅಂದ್ರೆ ಒಂದು ಹೆಮ್ಮೆ ಪಡಬೇಕಾಗಿರುವಂಥದ್ದು. ಹಾಗಾಗಿ ಈ ಪುಣ್ಯ ಭೂಮಿಯೊಳಗ ನಾನು ಇಷ್ಟೇ ಹೇಳೋದು, ದೇವಿಗೇರಿಗೆ ಬಂದ ಮೇಲೆ ನಾನು ಅಜ್ಜವರಿಗೆ ಹೇಳ್ತಾ ಇದ್ದೆ, ದೇವಿಗೇರಿಗೆ ಬಂದು ಬಿಟ್ಟು ಈ ಊರಿನೊಳಗ ಭಸ್ಮ ಹಚ್ಕೊಳ್ಳೋದಲ್ಲ, ಈ ನೆಲದ ಮಣ್ಣನ್ನು ಹಚ್ಕೊಂಡ್ಬಿಟ್ರೆ ಪುಣ್ಯ ಬಂದು ಬಿಡ್ತತಿ. ಅಂತಹ ಪುಣ್ಯಕ್ಷೇತ್ರ, ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗುವಂತ ಮೈಲಾರದ ಬಸವಲಿಂಗ ಮೈಲಾರದ ಬಸವಲಿಂಗ ಶರಣರು ಏನ್ ಹೇಳ್ತಾರಲ್ಲ, ಆ ಸಂಸ್ಕೃತಿ, ಆ ವಚನಶಾಸ್ತ್ರ ಎಲ್ಲಿಗೆ ಮುಟ್ಟುತ್ತೆ ಅಂದ್ರೆ ಅದು ದೇವಗಿರಿಗೆ ಮುಟ್ಟುತ್ತೆ ಅನ್ನುವಂಥದ್ದನ್ನ ನಾವೆಲ್ಲ ಹೆಮ್ಮೆ ಪಟ್ಟುಕೊಳ್ಬೇಕಾಗಿರುವಂಥದ್ದು. ಸುಮ್ಮನೆ ನಿಮಗೊಂದು ಮಾತನ್ನ, ಬಸವ ಪುರಾಣ ಅಂತಂದ್ರೆ.